ನನಗೆ 3 ತಿಂಗಳಿಂದ ಸ್ಮೆಲ್ಲೇ ಬರ್ತಿಲ್ಲ.
ನಿಮಗೆ?
ಮುಖದಲ್ಲಿ ತುಂಬ ಬಾವು ಇತ್ತು, ಬ್ಲ್ಯಾಕ್ಸ್ ತುಂಬ ಆಗಿತ್ತು ಇಲ್ಲೆಲ್ಲ, ಸರ್ಕಲ್ಸ್ ಎಲ್ಲ. ಮೂಗ್ ಬ್ಲಾಕ್, 100% ಬ್ಲಾಕ್ ಆಗಿದ್ದು. ಮೂಗ್ ಬ್ಲಾಕ್, 100% ಬ್ಲಾಕ್ ಆಗಿದ್ದು.
ನಮಸ್ತೆ.
ನಮಸ್ತೆ.
ಸರ್, ಹೇಳಿ ಈಗ ನಿಮ್ಮ ಅನುಭವವನ್ನು. ಯಾಕೆ ಅಂತಂದರೆ ನಾವು ಈಗ ಆಲ್ರೆಡಿ ನಿಮಗೆ ಚಿಕಿತ್ಸೆ ನೀಡಿದ್ದೇವೆ, ವಮನ ಮತ್ತು ವಿರೇಚನವನ್ನು ಕೊಟ್ಟಿದ್ದೇವೆ. ನೀವು ಅಂದರೆ ಆರೋಗ್ಯದ ಯಾವ ಕಂಡೀಷನಲ್ಲಿ ನೀವು ಈ ಚಿಕಿತ್ಸೆಯನ್ನು ತಗೊಂಡ್ರಿ, ಹೇಗಿದ್ದೀರಾ, ಎಲ್ಲದನ್ನು ಆರೋಗ್ಯ ಆಕಾಂಕ್ಷೆಗಳೊಂದಿಗೆ ನೀವು ಹಂಚ್ಕೋಬೇಕು ಅಂತೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ನನ್ನ ಹೆಸರು ಡಾಕ್ಟರ್, ಒಬ್ಬ ವೈದ್ಯ. ನಾನು MBBS ಮಾಡಿ ಮತ್ತು MD ENT specialist ಹತ್ರ ತೋರಿಸಿದಾಗ they advise me to take surgery ಅಂತ ಇದು ಮಾಡಿದ್ರು. ಬಟ್ ನಾನು ಏನು ಅಂದ್ಕೊಂಡೆ, ಇಲ್ಲ, I have to cure with a natural way, without surgery ಮಾಡ್ಕೋಬೇಕಂತ ನಾನು ನನಗೆ ನಾನೇ ಇದು ಮಾಡಿಕೊಂಡು, ಆಮೇಲೆ ಆಯುರ್ವೇದದಲ್ಲಿ ತುಂಬ ಚೆನ್ನಾಗಿದೆ ಟ್ರೀಟ್ಮೆಂಟ್ ಅಂತ ನಾನು ಅಂದ್ಕೊಂಡೆ. ಆಮೇಲೆ so I met with Nagaraj Angadi sir ಹತ್ರ ಬಂದೆ. ಸೊ ಅವ್ರ ಹತ್ರ 3 ದಿನ I took panchakarma treatment, daily massage. First ದಿನ ಮಸಾಜ್ ಕೊಟ್ಟರು, ಸೆಕೆಂಡ್ ಡೇ ವಮನ ಮಾಡಿಸಿದ್ರು, ಥರ್ಡ್ ಡೇ ವಿರೇಚನ ಮಾಡಿಸಿದ್ರು. ಅದಾದಮೇಲೆ 3 ದಿನ ಆದಮೇಲೆ 50% ನಂದು ಮೂಗು ಬ್ಲಾಕ್ ಆಗಿತ್ತು. ಸೊ ಮೂಗು 100% ಬ್ಲಾಕ್ ಆಗಿದ್ದು ಟೋಟಲಿ 50% ಕ್ಯೂರ್ ಆಯ್ತು ಅವತ್ತು 3 ದಿನಕ್ಕೆ. ಸೊ ಆಮೇಲೆ ಅದಾದಮೇಲೆ ಇವತ್ತು ಈಗ ಒಂದು ವಾರ ಆಯಿತು. ಅದಕ್ಕೆಲ್ಲ ಟ್ರೀಟ್ಮೆಂಟ್ ತೊಗೊಂಡು ಈಗ ಒಂದು ವಾರ ಆಯಿತು. ಒಂದು ವಾರದಲ್ಲಿ ಮತ್ತೆ ಏನು ಔಷಧಿ ಅವರು ಆಯುರ್ವೇದಿಕ್ ಔಷಧಿ ಕೊಟ್ಟರು, ಅದರಿಂದ I have recovered 80% of my chronic sinusitis. So ಮುಂಚೆ ಇದು ಈಗ
ಸ್ಮೆಲ್ಲನ್ನು ಕೂಡ ಗ್ರಾಸ್ಪ್ ಮಾಡೋಕ್ಕೆ.
ಅದು ಸ್ಮೆಲ್ ನನಗೆ 3 ತಿಂಗಳಿಂದ ಸ್ಮೆಲ್ಲೇ ಬರ್ತಿಲ್ಲ. ಇವಾಗ ನಾನು I can sense my smell. ಈಗ ತುಂಬ ಅಂದರೆ 90% ಸ್ಮೆಲ್ ಈಗ ನಂಗೆ ಬರ್ತಾ ಇದೆ. ಆಲ್ಮೋಸ್ಟ್ ಎಲ್ಲ ಕ್ಯೂರ್ ಆಗಿದೆ. ಮುಂದೆ ಏನು ತೊಂದರೆ ಈಗ ಅನ್ನಿಸ್ತಾ ಇಲ್ಲ ಈಗ ನನಗೆ. ಸೊ I can cure. ಇನ್ನೊಂದು 15 ಡೇಸ್ ಔಷಧಿ ತಗೋ ಅಂತ ಹೇಳಿದ್ದಾರೆ. ಸೊ ಒಂದು ವಾರ ಆಯಿತು, 80% ರಿಕವರ್ ಆಗಿದೆ. I hope ಇನ್ನೊಂದು ವಾರದಲ್ಲಿ 100% ರಿಕವರಿ ಆಗಬಹುದು ಅಂತ ಅನ್ಕೊಂಡಿದ್ದೀನಿ. So with grace of God I will recover ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you so much, sir. ಇದು ನಿಮ್ಮ ದೊಡ್ಡ ಗುಣ, <coughs> being allopathy doctor, you have the big heart of taking such a Indian tradition treatment.
I am advising.
That's great of you, and Indian tradition medicine is a great.
Great.
You are also great, so result is great.
Great.
So
Very very great experience. ಮುಂಚೆ ನಾನು 3 ತಿಂಗಳ ಬ್ಯಾಕ್ I took steroids. 15 ದಿನ ಸ್ಟೀರಾಯ್ಡ್ಸ್ ತೊಗೊಂಡೆ ನಾನು.
ಹ್ಞೂ.
So even I didn't recover even 20% also. So only 10% I have recovered. Steroids ತೊಗೊಂಡ್ಮೇಲೆ even I have lost all my immunity.
Okay.
Immunity loss ಆಯಿತು. ಸ್ವಲ್ಪ ಹೊರಗಡೆ ಹೋದ್ರೂ I will get again, ಮತ್ತೆ ಜಾಸ್ತಿ ಆಗಿಬಿಡೋದು.
ಹ್ಞೂ.
ಸೊ ಅದೆಲ್ಲ ತುಂಬ ಪ್ರಾಬ್ಲಮ್ ಫೇಸ್ ಮಾಡಿಬಿಟ್ಟು ಅಗೇನ್ ನಾನು ಇಲ್ಲಿಗೆ ಬಂದೆ. ಈಗ ಇಮ್ಯುನಿಟಿ ವಿತೌಟ್ ಏನು ವಿತೌಟ್ ಮಾಸ್ಕ್ ಎಲ್ಲ ಹಾಕ್ಕೊಂಡು ಓಡಾಡ್ತಾ ಇದ್ದೀನಿ ಈಗ ನಾನು. So I am recover very very good. ಮುಂಚೆ ಹೇಗಿದೆ ಹಾಗೆ ರಿಕವರ್ ಆಗಿದ್ದೀನಿ. But okay, 80% I have recover.
ಮುಖದಲ್ಲಿ ಬಾವು ಕೂಡ ಇತ್ತು ನಿಮಗೆ.
ಮುಖದಲ್ಲಿ ತುಂಬ ಬಾವು ಇತ್ತು. ಇದು ಫುಲ್ ಈ ಕಣ್ಣಿನ ಕೆಳಗಡೆ ಭಾಗ ಎಲ್ಲ ಫುಲ್
ಸ್ವೆಲ್ಲಿಂಗ್.
ಇದು ಬಾವು ಬಂದ್ಬಿಟ್ಟಿತ್ತು. ಆಮೇಲೆ ಮುಖ ಎಲ್ಲ ಫುಲ್ ಕಪ್ಪಾಗಿಬಿಟ್ಟಿತ್ತು ನಾನು ಸ್ಟಿರಾಯ್ಡ್ಸ್ ತೊಗೊಂಡು.
Now you look very
I am little bit Fair ಆಗಿ ಕಾಣ್ತಾ.
Fair. ಕಾಂತಿ ಕಾಂತಿ ಕಾಣ್ತಿದೆ.
ಹಾಂ, ತುಂಬ ಮುಖದಲ್ಲಿ ಕಾಂತಿ ಕಾಣ್ತಾ ಇದೆ. ಸ್ವಲ್ಪ ಫೇರ್ ಆಗಿದೆ ಈಗ ಒಂಚೂರು. ಬ್ಲ್ಯಾಕ್ಸ್ ತುಂಬ ಆಗಿತ್ತು ಇಲ್ಲೆಲ್ಲ ಸರ್ಕಲ್ಸ್ ಎಲ್ಲ. It's going recovering ಅಂತ ಹೇಳ್ಬೋದು.
ನೋಡಿ, ಸುಮಾರು ಸಾವಿರಾರು ವರ್ಷಗಳಿಂದ ಜಗತ್ತಿಗೆ ರಾಜರಿಂದ ಹಿಡಿದು, ಮಂತ್ರಿಗಳಿಂದ ಹಿಡಿದು, ಸಾರ್ವಜನಿಕರಿಂದ ಹಿಡಿದು ಒಳ್ಳೆಯ ಚಿಕಿತ್ಸೆಯನ್ನು ನೀಡಿದಂಥ ಭಾರತೀಯ ಸನಾತನ ಪದ್ಧತಿಯನ್ನು ನಾವು ಅನುಸರಿಸ್ಕೊಂಡು, ಆಹಾರ, ವಿಹಾರ, ಜೀವನ ಪದ್ಧತಿ ಎಲ್ಲ ಕಲ್ತ್ಕೊಂಡು, ಜೊತೆ ಜೊತೆಗೆ ಎಲ್ಲ ವಿಧದ ಔಷಧಿಗಳನ್ನು, ಎಲ್ಲ ವಿಭಾಗದ ಔಷಧಿಗಳನ್ನು ಬಳಸ್ಕೊಂಡು ಎಲ್ಲರ ಆರೋಗ್ಯವನ್ನು ಕಾಪಾಡೋಣ. ಜೊತೆ ಜೊತೆಯಾಗಿ ಹೆಜ್ಜೆಯನ್ನಿಟ್ಟು ಎಲ್ಲರಿಗೂ ಆರೋಗ್ಯವನ್ನು ಕೊಡೋಣ ಅಂತ ಹೇಳ್ತಾ ಇವತ್ತಿನ ನಿಮ್ಮೊಂದಿಗೆ ಈ ಸಂದರ್ಶನವನ್ನು ಮುಗಿಸೋಣ. ನಮಸ್ಕಾರ. ನಮಸ್ತೆ ಸರ್.